Hi friends, welcome to Mann Fish Farm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಫಿಶ್ ಟ್ಯಾಂಕ್ ಅಂದರೆ ಎಕ್ವೇರಿಯಂ ಟ್ಯಾಂಕಿಯನ್ನು ಮನೆಯಲ್ಲಿ ಇಡ್ಬೋದಾ? ಸೊ ಮನೆಯಲ್ಲಿ ಇಟ್ಟರೆ ನಮಗೆ ಏನೆಲ್ಲ ಲಾಭ ಇದೆ? ಸೊ ಮನೆಯಲ್ಲಿ ಇಡಬೇಕಾ ಬೇಡವಾ? ಅಥವಾ ಮನೆಯಲ್ಲಿ ಇಟ್ಟರೆ ನಾವು ಯಾವ ದಿಕ್ಕಲ್ಲಿ ಇಡ್ಬೋದು? ಸೊ ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡಲಿಕ್ತೇನೆ, ಸರಿಯಾ? ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾಕಂತ ಹೇಳಿದರೆ, ನೀವು ಈಗ ಒಂದು ಅಕ್ವೇರಿಯಂ ಇಟ್ಟಿದ್ದರೆ ಇನ್ ಕೇಸ್ ನಿಮಗೆ ಯಾವ ಪ್ಲೇಸಲ್ಲಿ ಇಡಬೇಕು ಅಂತ ಹೇಳಿ ಗೊತ್ತಿಲ್ಲದಿದ್ದರೆ, ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನಿಮ್ಗೆ ಏನಾದರೂ ವೀಡಿಯೋ ಇಷ್ಟ ಆದಲ್ಲಿ ಒಂದು ವಿಡಿಯೋ ಒಂದು ಲೈಕ್ ಕೊಡಿ. ಸೊ ಈಗ ಹಾಗಾದರೆ ಈ ಅಕ್ವೇರಿಯಂ ಟ್ಯಾಂಕನ್ನು ಅಂದರೆ ಫಿಶ್ ಟ್ಯಾಂಕನ್ನು ನಾವು ಮನೆಯಲ್ಲಿ ಇಟ್ಟರೆ ಒಳ್ಳೆಯದಾ ಅಥವಾ ಕೆಟ್ಟದಂತ ಹೇಳಿದರೆ ತುಂಬ ಒಳ್ಳೆಯದು, ಓಕೆನಾ? ಸೊ ಯಾಕಂತ ಹೇಳಿ ನಿಮ್ಗೆ ಹೇಳ್ತೇನೆ. ಈಗ ನಾವು ಒಂದು ಯಾವುದೋ ಒಂದು ಹಾಸ್ಪಿಟಲ್ ಆಗಲಿ, ಸೊ ಹಾಸ್ಪಿಟಲ್ ಆಗಲಿ ಅಥವಾ ಒಂದು ನಾವು ಒಂದು ಕೆಲಸ ಮಾಡುವಂಥ ದೊಡ್ಡ ದೊಡ್ಡ ಕಂಪೆನಿ ಆಗಲಿ ಅಥವಾ ಒಂದು ಆಫೀಸ್ ಆಗಲಿ, ಸೊ ಇಲ್ಲೆಲ್ಲ ನಾವು ಎಂಟ್ರಿ ಆಗುವಾಗಲೇ ಒಂದು ಅಕ್ವೇರಿಯಂ ಫಿಶ್ ಟ್ಯಾಂಕನ್ನು ಇಟ್ಟಿರ್ತಾರಲ್ವಾ? ಸೊ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನೋಡಿ, ಎಷ್ಟೇ ಒಂದು ಸ್ಟ್ರೆಸ್ಸಿಂದ ಅಂದರೆ ನಾವು ಪ್ರತಿಯೊಂದು ಕಡೆಗೂ ನಾವು ಹೋಗುವಾಗ, ಈಗ ಉದಾಹರಣೆಗೆ ಈಗ ಹಾಸ್ಪಿಟಲ್ ಆಗಲಿ ಅಥವಾ ಎಲ್ಲೂ ಕೂಡ ಆಗಲಿ, ಈಗ ಆಫೀಸ್ ಅಥವಾ ಕೆಲಸ ಮಾಡುವ ಜಾಗದಲ್ಲಾಗಲಿ, ಸೊ ನಾವೊಂದು ಹೋಗುವಾಗ ಒಂದು ಟೆನ್ಷನ್ನಲ್ಲಿ ಹೋಗ್ತೇವಲ್ವ, ಒಂದು ತುಂಬ ಒಂದು ತಲೆಯಲ್ಲಿ ಸ್ಟ್ರೆಸ್ ಇರುತ್ತೆ. ಸೊ ಈ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೋಸ್ಕರ, ಓಕೆನಾ, ಸಾರಿ, ಈ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಸೊ ಅಲ್ಲಲ್ಲಿ ಒಂದು ಅಕ್ವೇರಿಯಂ ಟ್ಯಾಂಕನ್ನು ಇಟ್ಟಿರ್ತಾರೆ. ಅಂದರೆ ನಾವು ಎಂಟ್ರಿ ಆದಾಗಲೇ ಒಂದು ನಮಗೆ ನೋಡಲಿಕ್ಕೆ ಒಂದು ಫಿಶ್ ಟ್ಯಾಂಕ್ ಕಾಣಬೇಕು. ಸೊ ಹಾಗೆ ಆ ರೀತಿಯಲ್ಲಿ ಫಿಶ್ ಟ್ಯಾಂಕನ್ನು ಸೆಟ್ ಮಾಡಿರ್ತಾರೆ, ಓಕೆನಾ? ಸೊ ಇದರಿಂದ ನಮಗೆ ತುಂಬಾ ಒಂದು ಹ್ಯಾಪಿ ಆಗುತ್ತೆ, ತುಂಬಾ ಒಂದು ಹ್ಯಾಪಿ ಫೀಲ್ ಆಗುತ್ತೆ. ಸೊ ಅದೇ ಕಾರಣಕ್ಕೆ ಕೂಡ ನಾವು ಮನೆಯಲ್ಲಿ ನಾವು ಅಕ್ವೇರಿಯಂ ಫಿಶ್ ಟ್ಯಾಂಕನ್ನು ಇಟ್ಟಿದ್ದೇವೆ ಅಂತ ಹೇಳಿದರೆ, ಸೊ ಅದು ಫಿಶಿನ ಮೂಮೆಂಟ್ ನೋಡುವಾಗ ನಾವು ಯಾವಾಗಲೂ ಒಂದು ಹ್ಯಾಪಿಯಾಗಿರ್ತೇವೆ, ಸರಿಯಾ? ಸೊ ಆ ಕಾರಣಕ್ಕೆ ಫಿಶ್ ಟ್ಯಾಂಕನ್ನು ಇಟ್ಟಿರ್ತಾರೆ ಮನೆಯಲ್ಲಿ. ಮತ್ತು ಏನಂತ ಹೇಳಿ ಒಂದು ನಮಗೆ ಒಂದು ನೆಗೆಟಿವ್ ಎನರ್ಜಿ, ಏನೋ ಒಂದು ನೆಗೆಟಿವ್ ಎನರ್ಜಿ ಬರ್ತದೆ ನೋಡಿ, ಅದನ್ನು ಭಾಳ ಒಂದು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಉಂಟು. ಯಾಕಂತ ಹೇಳಿದರೆ ನೋಡಿ, ನೆಗೆಟಿವ್ ಎನರ್ಜಿ ಬರೋದು ನಾವೇನಾದರೂ ಒಂದು ನಮ್ಮ ಮನಸ್ಥಿತಿ ಸರಿ ಇಲ್ಲದಾಗ ಅಲ್ವಾ? ಸೊ ಅಂದರೆ ನಮ್ಮ ಮನಸ್ಥಿತಿ ಅಂದರೆ ಒಂದು ಮನಸ್ಸು ಸರಿ ಇಲ್ಲ, ಒಂದು ಬೇಜಾರಲ್ಲಿ ಉಂಟು ಅಂತ ಹೇಳಿದರೆ ಒಂದು ನಮಗೆ ಏನೂ ಒಂದು ಕೆಲಸ ಮಾಡಲಿಕ್ಕೆ ಇದಾಗುವುದಿಲ್ಲ, ಸೊ ಮನಸ್ಸು ಬರೋದಿಲ್ಲ, ಏನೋ ಒಂದು ಸುಮ್ಮನೆ ಕೂತಿರ್ತೇವಲ್ವಾ? ಸೊ ಈ ಫಿಶ್ ಟ್ಯಾಂಕನ್ನು ನೋಡಿದಾಗ ನಮಗೆ ಸೊ ಫಿಶ್ ಆಚೆ ಈಚೆ ಹೋಗುವಾಗ ನಮಗೂ ಮನಸ್ಸು ಕೂಡ ನೆಮ್ಮದಿ ಸಿಗುತ್ತೆ, ಓಕೆನಾ? ಸೊ ಮನಸ್ಸಿಗೆ ಕೂಡ ನೆಮ್ಮದಿ ಸಿಗುತ್ತೆ. ಆ ನಂತರ ನಾವು ಒಂದು ಫಿಶ್ಶಿನ ಒಂದು ಪ್ರತಿಯೊಂದು ಒಂದು ಆ್ಯಕ್ಟಿವಿಟೀಸ್ ಒಂದು ಆಚೆ ಈಚೆ ಓಡಾಡೋದೆಲ್ಲ ಇದಾಗುವಾಗ ಸೊ ಒಂದು ತುಂಬಾ ಖುಷಿಯಾಗಿ ಉಂಟಲ್ವ, ನಾವು ಕೂಡ ಒಂದು ಏನು ಕೆಲಸ ಎಲ್ಲಿ ನಿಲ್ಲಿಸಿರ್ತೇವೆ, ಸೊ ಅದನ್ನು ನಾವು ಮುಂದುವರಿಸ್ತಾ ಹೋಗ್ತೇವೆ, ಓಕೆನಾ? ಸೊ ಯಾಕಂತ ಹೇಳಿದ್ರೆ ನಮಗೆ ಮನಸ್ಸಿಗೆ ಒಂದು ತುಂಬಾ ಒಂದು ಸಂತೋಷ ಸಿಗುತ್ತೆ. ಸೊ ಹಾಗಾಗಿ ಈ ಫಿಶ್ ಟ್ಯಾಂಕನ್ನು ಇಡುವುದು ತುಂಬಾ ಒಳ್ಳೆಯದು. ಸೊ ಹಾಗಾದರೆ ಈಗ ನಿಮ್ಮ ಮೈಂಡಲ್ಲಿ ಒಂದು ಕ್ವಶನ್ ಬಂದಿರ್ಬೋದು, ಸೊ ನಾವು ಎಷ್ಟು ಫಿಶನ್ನು ಸಾಕಬೇಕು, ಯಾವ ಫಿಶನ್ನು ಸಾಕಬೇಕು, ಎಷ್ಟು ಫಿಶನ್ನು ಸಾಕಬೇಕು ಅಂತೇಳಿ, ಓಕೆನಾ? ಸೊ ಏನಂತ ಹೇಳಿದರೆ ಈಗ 9 ಗೋಲ್ಡ್ ಫಿಶ್, ಓಕೆನಾ? ಸೊ 9 ಗೋಲ್ಡ್ ಫಿಶ್, ಒಂದು ಬ್ಲ್ಯಾಕ್ ಮೋರ್ ಫಿಶನ್ನು ನೀವು ಸಾಕಿದರೆ ತುಂಬಾ ಒಳ್ಳೆಯದು, ಓಕೆನಾ? 9 ಈ ಆರೆಂಜ್ ಕಲರ್ ಇರುವಂಥ ಗೋಲ್ಡ್ ಫಿಶ್, ಓಕೆನಾ? ಸೊ 9 ಗೋಲ್ಡ್ ಫಿಶ್, ಒಂದು ಬ್ಲ್ಯಾಕ್ ಮೋರ್ ಫಿಶ್, ಸೊ ಒಟ್ಟಿಗೆ 10 ಆಗುತ್ತೆ. ಸೊ ಇದನ್ನು ನೀವು ಸಾಕಿದರೆ ತುಂಬ ಒಳ್ಳೆಯದು, ಓಕೆನಾ? ಸೊ ಇನ್ ಕೇಸ್ ನಿಮಗೆ ಅದು ಆಗಲಿಲ್ಲ, ಸೊ ಅಷ್ಟು ಜಾಸ್ತಿ ಆಯಿತು ಫಿಶ್ಶು, ಸೊ ಅಷ್ಟು ದೊಡ್ಡ ನಮ್ಮದು ಟ್ಯಾಂಕ್ ಸ್ಪೇಸ್ ಇಲ್ಲ, ಟ್ಯಾಂಕಿನ ಸೈಜ್ ಅಷ್ಟು ದೊಡ್ಡದಿಲ್ಲ ಅಂತ ಹೇಳಿದರೆ ನೀವು 4 ಗೋಲ್ಡ್ ಫಿಶನ್ನು ಸಾಕಿ, ಓಕೆನಾ? ಸೊ 4 ಗೋಲ್ಡ್ ಫಿಶ್, ಒಂದು ಬ್ಲ್ಯಾಕ್ ಮೋರ್ ಫಿಶ್, ಓಕೆನಾ? ಸೊ ಅದನ್ನು ಸಾಕಿ ನೀವು. ಸೊ ಅದನ್ನು ಸಾಕಿದಾಗ ನಿಮಗೆ ತುಂಬಾ ಒಳ್ಳೆಯದು. ಅಂದರೆ ಒಂದು ಮನಸ್ಸಿಗೆ ಕೂಡ ಒಂದು ತುಂಬಾ ಒಳ್ಳೆಯದು. ಯಾಕಂದರೆ ಫಿಶ್ಶಿನ ಈ ಗೋಲ್ಡ್ ಫಿಶ್ಶಿನ ಒಂದು ಆ್ಯಕ್ಟಿವಿಟೀಸ್, ಮೂಮೆಂಟ್ ಎಲ್ಲ ನೋಡುವಾಗ ತುಂಬಾ ಒಂದು ಖುಷಿ ಆಗುತ್ತೆ, ಓಕೆನಾ? ಸೊ ಅದನ್ನು ಸಾಕಿದರೆ ನಿಮಗೆ ವಾಸ್ತುಗೆ ತುಂಬಾ ಒಳ್ಳೆಯದು. ಸೊ ಹಾಗಾದರೆ ಯಾವ ಭಾಗದಲ್ಲಿ ಇಡ್ಬೋದು ಅಂತ ಹೇಳಿದರೆ, ನಾವೀಗ ಮನೆಗೆ ಎಂಟ್ರಿ ಆದಾಗ ಸೊ ನಮ್ಮ ಉತ್ತರ ಭಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ನಮ್ಮ ಬಲಭಾಗದಲ್ಲಿ ಅದು ಕೂಡ ನಾವು ದಕ್ಷಿಣಕ್ಕೆ ಜಾಸ್ತಿ ಹೋಗಬಾರ್ದು, ಉತ್ತರಕ್ಕೆ ಜಾಸ್ತಿ ಬಂದಷ್ಟು ಒಳ್ಳೆಯದು, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ನಾವು ಎಂಟ್ರಿ ಆದಾಗ ಎಡಭಾಗದಲ್ಲಿ ಇಡೋದು ತುಂಬಾ ಒಂದು ಕೆಟ್ಟದಾಗಿ ಇದಾಗುತ್ತೆ, ಓಕೆನಾ? ಸೊ ಎಡಭಾಗದಲ್ಲಿ ಇಡ್ಲಿಕ್ಕೆ ಹೋಗಬೇಡಿ. ಸೊ ಬಲಭಾಗದಲ್ಲಿ, ಓಕೆನಾ? ಸೊ ಬಲಭಾಗದಲ್ಲಿ ಇಟ್ಟರೆ ಅದು ಕೂಡ ನಮ್ಮ ಉತ್ತರ ಭಾಗದಲ್ಲಿ, ಓಕೆನಾ? ಉತ್ತರ ಭಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ಯಾಕಂತ ಹೇಳಿದರೆ, ಸೊ ನೀವು ಇಡುವಾಗ ಕೂಡ ನೀರಿನ ಒಂದು ಉತ್ತರ ಭಾಗದಲ್ಲಿ ಒಂದು ನೀರು ಒಂದು ಈಗ ನೋಡಿ, ಒಂದು ಅಕ್ವೇರಿಯಮ್ಗೆ ನೀವು ಒಂದು ಆಕ್ಸಿಜನ್ ಕೊಟ್ಟಿರ್ತಾರಲ್ವಾ, ಸೊ ಆಕ್ಸಿಜನಿಂದ ಬಬಲ್ಸ್ ಬರುತ್ತೆ, ಬಬಲ್ಸ್ ನೀರಿನ ಒಂದು ಕಂಪನ ಆಗುತ್ತೆ. ಸೊ ಉತ್ತರ ಭಾಗದಲ್ಲಿ ಒಂದು ನೀರು ಒಂದು ಯಾವಾಗಲೂ ಒಂದು ಕಂಪನ ಆದರೆ, ಕಂಪನ ಆಗ್ತಾನೆ ಇದ್ದರೆ ಸೊ ತುಂಬಾ ಒಳ್ಳೆಯದು. ಅಂದರೆ ಮನೆಗೂ ಕೂಡ ಒಳ್ಳೆಯದು, ಮನೆಯ ಜನರಿಗೂ ಕೂಡ ತುಂಬಾ ಒಳ್ಳೆಯದು, ಓಕೆನಾ? ಸೊ ಹಾಗಾಗಿ ನಾವು ಎಂಟ್ರಿ ಆದಾಗ, ಎಂಟ್ರಿ ಆಗುವ ಇದರಲ್ಲಿ ಸೊ ನಮ್ಮ ಬಲಭಾಗದಲ್ಲಿ, ಅದು ಕೂಡ ನಮಗೆ ಉತ್ತರಕ್ಕೆ ಇರಬೇಕು, ಓಕೆನಾ? ಸೊ ಉತ್ತರಕ್ಕಿದ್ದರೆ ಬಹಳ ಒಂದು ಒಳ್ಳೆಯದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ, ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವೀಡಿಯೋದಲ್ಲಿ ಇನ್ನಷ್ಟು ಫಿಶ್ಶಿನ ಬಗ್ಗೆ ಹೇಳ್ತೀನಿ, ಸರಿಯಾ? ಸೊ ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.